Smashanayoga ಮತ್ತು ದೇಹ ಖಂಡನ ಯೋಗದ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ ನಮ್ಮ ಸಾಧಕರಿಗೆ, ವೀಕ್ಷಕರಿಗೆ.
ಅದ್ರಾಗ ಮೊದಲ ಸ್ಮಶಾನ ಯೋಗದ ಬಗ್ಗೆನೇ ಹೇಳ್ತೇನೆ.
ಹ್ಞೂ ಹೇಳಿ.
ಈ ಸ್ಮಶಾನ ಯೋಗ ಅಂತಂದ್ರೆ ಅಘೋರಿಗಳು ಮಾಡ್ತಾರೆ ಅದನ್ನು. ಅದು ಒಂದು ಯೋಗನ.
ಹ್ಞೂ ಹ್ಞೂ
ಅವ್ರ ಅಘೋರಿಗಳು ಏನೈತಿ, ಸ್ಮಶಾನದೊಳಗೆ ಇದ್ದುಕೊಂಡು ಹೆಣದ ಮಾಂಸ ತಿನ್ಕೊಂಡು ಇವನ್ನೆಲ್ಲ ಮಾಡ್ತಿರ್ತಾರೆ. ಮೀನಾನ ಮೀನಾನು ತಿಂತಾರೆ ಅವರು, ಮೀನ. ಮತ್ತು ಸೆರೆನೂ ಕುಡಿತಾರೆ ತಲೆಬುರುಡಿ ಒಳಗೆ. ಅವ್ರು ನೋಡಿ ನಾನು ತಲೆಬುರುಡಿ ಇರ್ತಾವೆ, ಹಾಂ, ಆ ಬುರುಡಿ ಒಳಗನ ಹಸಿ ರಕ್ತ ಹಾಕಿ ಆ ರಕ್ತದೊಳಗೆ ಸೆರೆ ಮಿಕ್ಸ್ ಮಾಡಿ ಕುಡಿತಾರೆ.
ತಲೆಬುರುಡೆ. ಹ್ಞೂ ಹ್ಞೂ
ಆ ತಲೆ ಮನುಷ್ಯನ ತಲೆ ಬುರುಡಿ ಇರ್ತಲ್ಲ, ಆ ಚಿಪ್ಪಿನಾಗನ
ಹೌದು, ಕಪಾಲ.
ರಕ್ತ ಹಾಕ್ತಾರೆ. ಯಾವ ಪ್ರಾಣಿ ಹೊಡೆದಿರ್ತಾರೆ ಅದರದ್ದು ರಕ್ತ ಹಾಕಿ ಅದರದ್ದು ಸೆರೆ ಇದು ಸೆರೆನ ಮಿಕ್ಸ್ ಮಾಡಿ ಕುಡಿತಾರೆ ಅವರು.
ಹ್ಞೂ
ಕೆಲವೊಂದಿಷ್ಟು ಪ್ರಸಂಗದೊಳಗೆ ಜೀವಂತಿರೋ ಪ್ರಾಣಿನ ಹೊಡೆದ ಜೀವಂತಿರುತ್ತಲೆ ರಕ್ತನ ಕುಡಿತಾರೆ
ಹ್ಞೂ
ಅವರು. ನಾ ಆಧಾರ ಇಲ್ಲದೆ ಯಾವುದು ಹೇಳಕತ್ತಿಲ್ಲ, ಎಲ್ಲದಕ್ಕೂ ನಾ ಹೇಳೋದಕ್ಕೆ ಆಧಾರ ಅದಾವೆ.
ಹ್ಞೂ
ಕೆಲವೊಂದು ಪ್ರಸಂಗದೊಳಗೆ ಇವು ಮೀನು ಇರ್ತಾವಲ್ಲ, ಮೀನ ತಿಂತಾರೆ.
ಹ್ಞೂ
ಮತ್ತು ಈ ಹೆಣದ ಮಾಂಸನ ತಿಂತಾರೆ. ಆ ಟೈಮ್ ಸತ್ಯ ಹೆಣದವ ಏನು ಜೀವಂತ ಇರೋದೇನು ತಿಂತಾರೆ, ಸತ್ಯ ಹೆಣದ ತಿಂತಾರೆ.
ಸತ್ಯ ಹೇಳುತ್ತ ಸತ್ ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರೊಳಗೆ ಏನಪ್ಪ ಅಂದ್ರೆ ಸಂಸಾರನ ಬರ್ತೈತೆ, ಸಂಸಾರ ಮಾಡ್ತಾರೆ ಅವರು. ಬೇರೆ ಇನ್ನೊಂದು ಹೆಣ್ಣಿನ ಕೂಡ ಸಂಸಾರ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಸಂಸಾರ ಮಾಡುವಂಥ ಒಂದು ಏನು ಹೆಣ್ಣು ಇರ್ತೈತಿ, ಅದು ಸಹಿತ ಅದು ಅಘೋರಿನ ಇರುತ್ತೆ.
ಹ್ಞೂ
ಅಂದ್ರೆ ಹೊರಗೆ ಇನ್ಯಾರ ಹತ್ರನೂ ಹೋಗಲ್ಲ ಅವರು, ಹೋಗಲ್ಲ.
ವರ್ಲರ ಹತ್ರ ಹೋಗೋದಿಲ್ಲ.
ಅದಕ್ಕೂ ಎಲ್ಲ ಇನ್ನೊಂದು ಒಬ್ಬ ಹೆಣ್ಮಗ್ಳು ಕರೆದು ಎಲ್ಲ ಟ್ರೈನಿಂಗ್ ಕೊಟ್ಟು ಅದಕ್ಕೆಲ್ಲ ದೀಕ್ಷೆ ಕೊಟ್ಟು ಎಲ್ಲ ಏನೇನು ಹೇಳ್ಬೇಕು ಎಲ್ಲ ಹೇಳಿ ಕಲಿಸ್ಬೇಕಾದದ್ದು ಕಲಿಸಿ, ಆ ನಂತರ ಮುಂದೆ ಅವ್ರು ಸಾಧನೆ ಮಾಡ್ಕೊತಿದ್ದ ಟೈಮ್ನಾಗ ಅವ್ರು ಏನೈತಿ ಆಕೆ ಕೂಡ ಏನೈತಿ ಸಂಸಾರ ಮಾಡ್ತಾರೆ.
ಹ್ಞೂ
ಸಂಸಾರ ಮಾಡಿದಾಗ ಏನಪ್ಪ ಅಂದ್ರೆ ಅದು ಯಾ ಅದು ಏನಪ್ಪ ಅಂದ್ರೆ ಎಷ್ಟು ಜಾಸ್ತಿ ಸಂಸಾರ ಮಾಡ್ಕೊಂಡು ಹೋಗ್ತಾರ ಅಷ್ಟು ಶಕ್ತಿ ವಿಸ್ತಾರ ಆಗತ್ತಂತ ಅವ್ರದ್ದು.
ಓ, ಕಂಪ್ಲೀಟ್ ನಮಗೂ ಅವ್ರಿಗೆ ಭಾಳ.
ಇವ್ರು ಮಾಡೋದಕ್ಕೂ ಅವ್ರು ಮಾಡೋದಕ್ಕೂ ಅಂತರ ಐತಿ.
ಹಾಂ
ಇಂದ್ರಿಯ ಏನಿರ್ತೈತಲ್ಲ ಅದು ಏನಪ್ಪ ಅಂದ್ರೆ ಹೊರಗಡೆ ಬರುವಂಗಿಲ್ಲ. ಅಲ್ಲಿ ಹೊರಗಡೆ ಬಂತು ಅಂತಂದ್ರೆ ಆ ಸ್ಪಾಟ್ನಾಗ ಇಬ್ಬರು ಸತ್ತು ಹೋಕ್ಕಾರ.
ಹ್ಞೂ ಓ
ಅದು ಎಷ್ಟೊತ್ತು ಮೂರು ತಾಸು ಇರಲಿ ಆರು ತಾಸು ಇರಲಿ ಅವ್ರ ಸಂಸಾರ ಎಷ್ಟು ಮಾಡಿದ್ರು ಇಂದ್ರಿಯ ಹೊರಗೆ ಬರ್ಲಾರ್ದಂಗೆ ಎಲ್ಲ ಕಂಟ್ರೋಲ್ ಮಾಡ್ಕೊಂಡಿರ್ತಾರೆ ಅವರು. ಅದನ್ನು ಸಾಧನೆ ಮಾಡ್ಕೊಂಡಿರ್ತಾರೆ.
ಹ್ಞೂ
ಇಲ್ಲಿ ಒಂದು ವಜ್ರಲ್ಲಿ ಅಂತ ಬರ್ತೈತೆ ಗೊತ್ತಾ?
ಹಾಂ, ವಜ್ರಲ್ಲಿ.
ಹ್ಞೂ, ಆ ವಜ್ರಲ್ಲಿ ಸಿದ್ಧಿ ಆಗಿರುತ್ತೆ ಅವ್ರಿಗೆ. ಆ ವಜ್ರಲ್ಲಿ ಸಿದ್ಧಿ ಮಾಡ್ಕೊಂಡಂಥವ್ರು ಅವ್ರು ಎಷ್ಟೊತ್ತು ಸಂಸಾರ ಮಾಡಿದ್ರು ಸಹಿತ ಇಂದ್ರಿಯ ಹೊರಗೆ ಬರೋಂಗಿಲ್ಲ. ಹಂಗೆ ಅವ್ರು ಮಾಡ್ಕೊಂಡಿರ್ತಾರೆ.
ಹ್ಞೂ ವಜ್ರಲ್ಲಿ
ಅದನ್ನು ಎಷ್ಟು ಇಷ್ಟೆಲ್ಲ ಒಂದು ಇದನ್ನು ಮಾಡಿದ್ರು ಸಹಿತ ಅದು ಏನೂ ಆಗದೇ ಇದ್ರೆ ಅವ್ರ ಶಕ್ತಿ ವಿಸ್ತಾರ ಆಗುತ್ತೆ, ಅದು ಹೆಚ್ಚಾಗುತ್ತೆ.
ಹ್ಞೂ
ಇದು ಅಘೋರಿಗಳು ಮಾಡ್ತಾರೆ ಇದನ್ನು.
ಅದ್ರಾಗ ಮಾಂಸ ಅದನ್ನು ತಿಂತಾರೆ. ಮುದ್ರಾ ಅಂತ ಬರ್ತಾ ಇದನ್ನೊಂದು ಮುದ್ರೆ ಮುಖಾಂತರನ ಮಾಡ್ತಾರೆ.
ಹ್ಞೂ
ಇವು ಇವು ಏನದಾವು ಅದ್ರಾಗ ಸೆರೆ ಕುಡಿಯೋದಿರ್ಬೋದು, ಮತ್ತು ಇವು ಸ್ಮಶಾನದೊಳಗೆ ಕುಂತ್ಕೊಂಡೆಲ್ಲ ಸಾಧನೆ ಮಾಡೋದಿರ್ಬೋದು, ಅವೆಲ್ಲ ಏನದಾವಲ್ಲ ಆ ಸಂಪ್ರದಾಯದಾಗ ಬರ್ತಾವೆ. ಲಾಸ್ಟಿಗೆ ಅವ್ರಿಗೇನಪ್ಪ ಅಂದ್ರೆ ಇದನ್ನೆಲ್ಲ ಮಾಡ್ಕೊಂತ ಹೋದ್ಮೇಲೆ ಪಂಚಮಕಾರಗಳು ಅಂತ ಬರ್ತಾವೆ.
ಪಂಚಮಕಾರಗಳು.
ಪಂಚಮಕಾರಗಳು ಮತ್ಸ್ಯ, ಮಾಂಸ, ಮುದ್ರಾ, ಹಿಂಗೆ ಮೈಥುನ ಹಿಂಗೈತೆ ಇವು ಬರ್ತಾವೆ. ಪಂಚಮಕಾರಗಳು ಅಂತ ಹೇಳ್ತಾರೆ ಅವನ್ನ. ಅವನ್ನೆಲ್ಲವನ್ನು ಮಾಡ್ತಾರೆ ಅವರು.
ಹ್ಞೂ
ಇವನ್ನೆಲ್ಲವನ್ನು ಮಾಡ್ತಾರೆ. ಅವ್ನು ಮಾಡ್ಕೊಂಡ ಸಾಧನೆ ಇರುತ್ತೆ ಅವ್ರದ್ದು.
ಹ್ಞೂ
ಅದು ಎಲ್ಲಿ ಸಾಧನೆ ಮಾಡ್ತಿರ್ತಾರೆ ಅಂದ್ರೆ ಸ್ಮಶಾನದೊಳಗೆ ಸಾಧನೆ ಮಾಡ್ತಾರೆ. ಜನಸಂಪರ್ಕದಿಂದ ದೂರ ಇರ್ತಾರೆ. ಅವ್ರು ಜನರ ನಡುವೆ ಬರಂಗಿಲ್ಲ. ಮತ್ತು ಅವ್ರನ್ನ ನೋಡ್ರೆ ಜನರು ಓಡಿ ಹೋಕ್ಕಾರ.
ಹ್ಞೂ ವಿಕಾರ.
ಹಾಂ, ಜಳಕ ಅಂತ ಮಾಡೋದಿಲ್ಲ.
ಹ್ಞೂ
ಮುಖ ತೊಳೆಯೋದು ಸಹಿತ ಅವ್ರ ಸಂಪ್ರದಾಯದಾಗ ನಿಷೇಧ.
ಹಾಂ
ಮತ್ತು ಇಂಥವ್ರ ಹತ್ರ ಜನ ಹೋಕ್ಕಾರನ ಏನು ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರಿಗೆಲ್ಲ ರೀತಿಯನ್ನು ಮಾಡಿ ಅವರಿಂದ ಏನು ಉಪದೇಶ ತೊಗೊಂತಾರೆ.
ಇಲ್ಲ ಬಿಡಿ, ಯಾರು ಹೋಗ್ತಾರೆ? ಹಾಂ ನಿಂದ್ರೋದಿಲ್ಲ.
ಅವ್ರನ್ನ ನೋಡ್ರಿ ಅವ್ರು ನಿಂದ್ರದೇ ಇಲ್ಲ. ಇವರೆಲ್ಲ ಶಿವನ ಭಕ್ತರು, ಶಿವನ ಉಪಾಸನೆ ಮಾಡ್ತಾರೆ ಅವರು.
ಹ್ಞೂ
ಶಿವ ಸ್ಮಶಾನದಾಗ ಇರ್ತಾನಿಲ್ಲ, ಸ್ಮಶಾನದೊಳಗೆ ಇರ್ತಾನ ಅಂದ್ಮ್ಯಾಗ ಶಿವನ ಆ ರೂಪದಿಂದ ಅವ್ರು ಏನು ಮಾಡ್ತಾರೆ, ಸಾಧನೆ ಮಾಡ್ತಾರೆ.
ಹ್ಞೂ ಸ್ಮಶಾನ ರುದ್ರ. ಹ್ಞೂ
ಆ ರೂಪದಿಂದ ಅವರು ಸ್ಮರಣೆ ಮಾಡ್ತಾರೆ. ಅವನು ತಾನು ಆರಾಧ್ಯ ದೈವವನ್ನಾಗಿ ತೊಗೊಂಡಾರ.
ಹ್ಞೂ
ಇದು ಸ್ಮಶಾನ ಯೋಗದಾಗ ಬರ್ತೈತಿ.
ಹ್ಞೂ ಹ್ಞೂ
ಇವ್ರು ಹಿಂಗಾಗಕ್ಕೆ ಕಾರಣ ಏನಪ್ಪ ಅಂದ್ರೆ ದಕ್ಷ ಬ್ರಹ್ಮ ಯಜ್ಞ ಮಾಡುವಂಥ ಟೈಮ್ನಾಗ ಈಗ ಇವ್ರಿಗೆ ಯುದ್ಧ ನಡೆಯುತ್ತಲ್ಲ, ಯಾರಿಗೆ ಅದು ಹಿಂದಾಗಡೆ ಆತು, ಮಾತಿನೊಳಗೆ ಯುದ್ಧ ನಡಿತೈತಿ.
ವೀರಭದ್ರ. ಹ್ಞೂ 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 ಹ್ಞೂ
ಯಾರಿಗೆ ಇವ್ರಿಗೆ ಶಿವನ ಗಣಕ್ಕೂ ಮತ್ತು ಆ ಭೃಗು ಋಷಿ ಅವ್ರು ಇವ್ರು ಕೆಲವು ಋಷಿಗಳು ಬರ್ತಾರೆ.
ಹಾಂ ಶಿವನ ಗಣಕ್ಕೂ ಮತ್ತು
ಅವ್ರಿಗೆ ಯುದ್ಧ ನಡೆಯೋ ಟೈಮ್ನಾಗ ಮಾತಿನಾಗ ಮಾ ಆಗ ಏನೇನೋ ಅವರು ಮಾತಾಡ್ತಾರೆ, ಇವರು ಮಾತಾಡ್ತಾರೆ. ನೀವು ಹಿಂಗಾಗಿ ಹೋಗ್ರಿ ಬ್ರಾಹ್ಮಣರ, ನೀವೆಲ್ಲ ಬ್ರಾಹ್ಮಣರ ಅದಲ್ಲ, ನೀವು ಮುಂದೆ ಏನಪ್ಪ ಅಂದ್ರೆ ನಿಮ್ಮ ನಿಮ್ಮ ಮುಂದೆ ಬರೋ ಪೀಳಿಗೆ ಎಲ್ಲ ಭ್ರಷ್ಟರಾಗಿ ಹೋಗಲಿ ಅಂತ ಇವ್ರು ಏನೋ ಅಂತಾರೆ.
ಹ್ಞೂ ಹಾಂ ಹ್ಞೂ
ಅಥವಾ ಇನ್ನೂ ಏನೇನೋ ಶಾಪ್ ಕೊಡ್ತಾರೆ, ಅದು ಪುರಾಣ ಓದ್ಯಾರಿಗೆ ಗೊತ್ತಿರುತ್ತೆ.
ಒಬ್ರಿಗೊಬ್ರು ಶಾಪ ಕೊಟ್ಕೊಂಡು.
ಹ್ಞೂ ಆ ಟೈಮ್ನಾಗ ಅವ್ರೇನು ಋಷಿಗಳು ಇರ್ತಾರಲ್ಲ, ಅದ್ರಾಗ ಭೃಗು ಋಷಿ ಏನು ಕೊಡ್ತಾರಂದ್ರೆ, ನಿನ್ನ ಭಕ್ತರಾದವರೆಲ್ಲ ಸ್ಮಶಾನದೊಳಗನ ಏನಪ್ಪ ಅಂದ್ರೆ ಇದನ್ನು ಮಾಡ್ಕೊತ ಹೋಗಲಿ, ಏನೆಲ್ಲ ಪಥಭ್ರಷ್ಟರಾಗಿ ದಿಕ್ಕು ದಾರಿ ತಿಳಿಲಾರ್ದಂಗಾಗಿ ಹಾಳಾಗಿ ಹೋಗಲಿ, ನಿನ್ನ ಮಾರ್ಗದೊಳಗೆ ಇದ್ದವರೆಲ್ಲ ಹಂಗಾಗ್ರಿ ಅಂತ ಶಾಪ್ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಶಾಪ್ ಕೊಟ್ಬಿಟ್ಲೇನ ಆ ಶಿವನ ಭಕ್ತರಾದವರು ಶಿವನ ಮಾರ್ಗದೊಳಗೆ ಇದ್ದವ್ರು ಏನು ಆ ಟೈಮ್ನಾಗ ಯಾರು ಇರ್ತಾರೆ ಅವರೆಲ್ಲ ಈ ಟೈಪ್ ಆಗಿಬಿಡ್ತಾರೆ.
ಹ್ಞೂ ಹಾಂ
ಅಘೋರಪ್ಪ ಅಂತ ಹುಟ್ಟಿಬಿಡ್ತೆ ಅಲ್ಲೇ.
ಅಘೋರಪ್ಪ ಅಂತ ಹೊಡಿತು.
ಅಘೋರಪ್ಪ ಅಂತ ಹುಟ್ಟಿತು. ಅವ್ರ ಅದ ಮಾರ್ಗದೊಳಗೆ ಶಿವನ್ ಏನಪ್ಪ ಅಂದ್ರೆ ಒಂದು ಅಘೋರ ರೂಪದೊಳಗನ ಅವರು ಸ್ಮಶಾನದೊಳಗನ ಈ ಟೈಪ್ ಇದ್ದುಕೊಂಡು ಆ ಶಿವನ ಒಂದು ಅಘೋರ ರೂಪವನ್ನು ಇವರು ಉಪಾಸನೆ ಮಾಡ್ಕೊತ ಬಂದ್ರೆ ಅವನ್ನ ಇಷ್ಟ ದೈವ ಅಂತ ತಿಳ್ಕೊಂಡು ಉಪಾಸನೆ ಮಾಡ್ತಾರೆ.
ಹ್ಞೂ ಹ್ಞೂ
ಮುಂದೆ ಅವ್ರಿಗೆ ಲಾಸ್ಟ್ಗೆ ಇವ್ರ ಸಾಧನೆ ಎಲ್ಲ ಮುಗಿತೈತಿ. ಮುಗಿಯೋ ಹಂತಕ್ಕೆ ಬಂದಾಗ ಪ್ರೀತೇಶ್ವರನ ದರ್ಶನ ಆಗತ್ತೆ.
ಹ್ಞೂ
ಪ್ರೀತೇಶ್ವರನ ದರ್ಶನ ಆದಮೇಲೆ ಅವರು ಸಹಿತ ಇದನ್ನೆಲ್ಲ ಬಿಟ್ಟು ಅದು ದರ್ಶನ ಆದ್ಮ್ಯಾಗ ಹಿಮಾಲಯಕ್ಕೆ ಹೋಗಿ ಅವ್ರು ಯೋಗ ಸಾಧನೆ ಮಾಡ್ತಾರೆ. ಮುಂದೆ ಯೋಗ ಸಾಧನ ಅಂದ್ರೆ ಇದ್ರ ಮುಂದಲ ಭಾಗ ಇರುತ್ತೆ ಸ್ವಲ್ಪ.
ಹ್ಞೂ ಹ್ಞೂ
ಇಲ್ಲಿ ಆಗಿರುತ್ತೆ, ಇದ್ರ ಮುಂದೆ ಸ್ವಲ್ಪ ಆಗಿರ್ತೈತೆ. ಅದನ್ನು ಹಿಮಾಲಯದಾಗ ಯಾವುದೋ ಒಂದು ಜಾಗದಾಗ ಒಂದು ಗವಿ ಹಾಕ್ಕೊಂತ ಅದನ್ನು ಮುಗಿಸ್ಕೊಂಡು ಮೋಕ್ಷ ತೊಗೊಂಡು ಹೋಗ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಜನಸಂಪರ್ಕಕ್ಕೆ ಬರೋದು ಇಲ್ಲ. ಬಂದ್ರೂ ಕೋಟಿಗೆ ಒಬ್ಬ ಯಾವನ ಬರ್ತಾನೆ, ಹೆಚ್ಚಾಗಿ ಬರೋದು ಕಡಿಮೆ.
ಹ್ಞೂ.
ಅವರೆಲ್ಲ ಜಂಗಲ್ನಾಗ ಇರ್ತಾರೆ. ಮಧ್ಯಪ್ರದೇಶ ಜಂಗಲ್ನಾಗ ಕೆಲವೊಂದು ಜಾಗಗಳದಾವ, ಅಲ್ಲಿ ಅದಾರ ಈಗ ಇನ್ನೂ ಅವರು ಜಂಗಲ್ ಬಿಟ್ಟು ಹಾಂ ಇದಾರೆ, ಜಂಗಲ್ನಾಗ ಅದಾರ.
ಈಗಲೂ ಇದ್ದಾರೆ ಸರ್ ಇನ್ನು?
ಅವ್ರು ಯಾವಾಗಲೂ ಜಂಗಲ್ ಬಿಟ್ಟು ಹೆಚ್ಚಾಗಿ ಹೊರಗಡೆ ತಿರುಗಾಡೋದಿಲ್ಲ.
ಹ್ಞೂ
ಹಂಗೆ ಹೊರಗಡೆ ತಿರುಗಾಡೋ ಪ್ರಸಂಗ ಬಂತು ಅಂದ್ರೆ ಆ ಊರ ಕಡೆಯವ್ರು ಯಾರಾದರೂ ಸತ್ತು ಹೊಳ್ಳಿ ಮುಂದೆ ಈ ಜನಸಾಮಾನ್ಯ ನರ ನಡುವೆ ಒಮ್ಮೆ ಹುಟ್ಟುವಂಥ ಸಂದರ್ಭ ಬರ್ತಾವೆ.
ಹ್ಞೂ
ಜನರ ನಡುವೆ ಹುಟ್ಟೋ ಸಂದರ್ಭ ಬರ್ತಾವೆ. ಹಂಗೆ ಹುಟ್ಟಿದಾಗ ಅವ್ರಿಗೆ ಅಲ್ಲಿ ಗೊತ್ತಾಗತ್ತೆ, ನಮ್ಮೊಳಗೆ ಈ ಗುಂಪಿನೊಳಗೆ ಇಂಥವು ಸತ್ತು ಇಂಥಲ್ಲಿ ಹುಟ್ಟ್ಯಾನ ಅಂತೇಳಿ ಅದನ್ನು ಒಯ್ಯಕ್ಕೆ ಬರ್ತಾರೆ ಅವರು.
ಹ್ಞೂ ಹ್ಞೂ. ಹಾಂ, ಕರ್ಕೊಂಡು ತಗೊಂಡು ಹೋಗಕ್ಕೆ ಬರ್ತಾರೆ.
ತೊಗೊಂಡೋಗ್ಬಿಡ್ತಾರೆ ಅದನ್ನು. ಅವ್ರು ಯಾವ ರೀತಿಯಿಂದ ಒಯ್ತಾರೋ ಒಟ್ಟು ಒಯ್ತಾರೋ ತೊಗೊಂಡೋಗ್ಬಿಡ್ತಾರೆ. ತೊಗೊಂಡೋಗಿ ಹೊಳ್ಳಿ ಅದನ್ನು ಆ ಗುಂಪಿನೊಳಗೆ ಮತ್ತೆ ಸೇರಿಸ್ಕೊಂಡು ಅವಾಗೆಲ್ಲ ಸಾಧನೆ ಕಲಿಸಿ ಮತ್ತೆ ಅವನ ದಾರಿ ಮುಂಚೆ ಯಾವ್ದು ಮಾಡಿದ್ದ ಅಲ್ಲಿಂದ ಮತ್ತೆ ಅದು ಮಾಡ್ತಾನೆ. ಮತ್ತು ತನ್ನ ಸಾಧನೆ ಪರಿಪೂರ್ಣ ಮಾಡ್ಕೊಂಡು ಅವನು ಮೋಕ್ಷಕ್ಕೆ ಹೋಗ್ತಾನೆ. ಇವ್ರು ಪಂಚಮಕಾರಗಳು ಅಂತ ಬರ್ತಾವೆ.
ಹ್ಞೂ
ಆ ಒಂದು ರಸ್ತೆ ಹಿಡ್ಕೊಂಡು ಆ ಯೋಗ ಮಾಡ್ತಿರ್ತಾರೆ ಅವರು. smashanayoga, smashanayoga ಅಂತಲೇ ಹೇಳ್ತಾರೆ ಅದಕ್ಕೆ.
ಹ್ಞೂ. ಸ್ಮಯ ಸ್ಮಶಾನ. ಹ್ಞೂ.
ಅದು ಜ್ಞಾನ ಸಿಂಧುದಾಗ ಐತಿ, ಆದ್ರೆ ಈಗಿರೋ ಜ್ಞಾನ ಸಿಂಧುದಾಗ ಇದ್ರ ಹೆಸರೆಲ್ಲ ಅದನ್ನ ತೆಗ್ದಾರ ಅವರು.
ಹಳೆ ಹಳೆ ಗ್ರಂಥದಲ್ಲಿದೆ.
ಹಳೆ ಗ್ರಂಥದಾಗ ನೋಡೀನಿ ನಾನು, ಅದು ಇತ್ತು.
ಹ್ಞೂ.
ಈಗ ಯಾವ ಜ್ಞಾನ ಸಿಂಧುದಾಗೂ ಇದ್ರ ಹೆಸರನ್ನೂ ಇಲ್ಲ, ಇದು ಗೊತ್ತಿಲ್ಲ.
ಇದು ಇಲ್ಲ, ನಾನು ಹುಡುಕಾಡಿದೆ, ಹಳೆ ಗ್ರಂಥನೂ ಹುಡುಕಾಡಿದೆ, ಆದರೂ ಕಾಣಿ ಇಲ್ಲ, ಅದರಲ್ಲಿ ತೆಗೆದು ಬಿಟ್ಟಿದ್ದಾರೆ ಅದನ್ನ.
ಯಾವ ಗ್ರಂಥದಾಗೂ ಇಲ್ಲ, ಇದ್ರ ಹೆಸರೂ ಇಲ್ಲ. ಹ್ಞೂ ಇನ್ನು ಇನ್ನೊಂದು ಬರ್ತೈತಿ ದೇಹ ಖಂಡನ ಯೋಗ ಅಂತೇಳಿ.
ಹ್ಞೂ, ಅದ್ರ ಬಗ್ಗೆ.
ಅದನ್ನು ಶಿರ್ಡಿ ಸಾಯಿಬಾಬಾ ಮಾಡ್ತಿದ್ರು. ಆಮೇಲೆ ಇಲ್ಲಿ ವೇಮನ ಯೋಗಿಗಳು ಮಾಡ್ತಿದ್ರು.
ಹಾಂ.
ಕೆಲವು ಯೋಗಿಗಳು ಮಾಡ್ಯಾರ. ದೇಹ ಖಂಡನ ಯೋಗ ಅಂತಂದ್ರೆ ಅದೇನಾಕತಿ, ಫಸ್ಟ್ಗೆ ತಲೆ ಬೇರೆ ಆಗತ್ತೆ,
ಹ್ಞೂ.
ದೂರ ಸರಿತೈತಿ. ಆಮೇಲೆ ಏನಪ್ಪ ಅಂದ್ರೆ ಕೈ ಕಾಲು ಇವು ತುಂಡಾಗಿ ಇವು ದೂರ ಸರಿತಾವೆ.
ಅಂದರೆ ತನ್ನ ತಾನೇ ಯೋಗ ಮಾಡೋದ್ರಿಂದ ತನ್ನ ತಾನೇ ಸರಿತಾವೆ,
ಅವನ ಯೋಗ ಬಲದಿಂದ ಸರಿತಾವೆ.
ಯೋಗ ಬಲದಿಂದನೂ ಸರಿತೇವೆ.
ಹಾಂ, ಅದು ಸರ್ದಿರಂಗಿಲ್ಲ, ಸರ್ದಿರೋಂಗೆ ಕಾಣ್ತಿರ್ತಾವೆ.
ಹಾಂ ಹಾಂ.
ಅಲ್ಲಿ ಆ ಜಾಗದಿಂದ ಬೆಳಕು ಬರ್ತಿರುತ್ತೆ, ಬೆಳಕು.
ಹ್ಞೂ
ಇವ್ರಿಗೆ ಹೊರಗಿನಿಂದ ನೋಡಿದವ್ರಿಗೆ ಸರ್ದಂಗೆ ಕಾಣ್ತಿರ್ತಾವೆ.
ಹ್ಞೂ.
ಪೂರ ಬಿಟ್ಟವೇನು ಅಗಲಗಲ ಬಿದ್ದಿರಂಗಿಲ್ಲ, ಅಲ್ಲೇ ಸ್ವಲ್ಪ ಸರ್ದಿರ್ತಾವೆ.
ಬಿದ್ದಿರೋದಿಲ್ಲ. ಹಾಂ.
ಆಮ್ಯಾಗ ಕಾಲನ್ನು ಸರಿತಾವ ಹಂಗೆ.
ಹ್ಞೂ
ಇದು ದೇಹನ ಎರಡು ಭಾಗ ಆಗಿ ಹಿಂಗೆ ಇದಾಗತ್ತೆ, ಸೀಳುತ್ತೆ, ಸೀಳು ಸರಿಯುತ್ತೆ.
ಹ್ಞೂ ಹ್ಞೂ
ಅಲ್ಲೇ ಅದ್ರ ನಡುವೆ ಬೆಳಕು ಬರ್ತಿರುತ್ತೆ ಆ ಟೈಮ್ನಾಗ.
ಹ್ಞೂ
ಮತ್ತು ಅದನ್ನು ಬಿಚ್ಚಿ ದೂರ ಹೋಗ್ದಂಗೆ ಕಾಣ್ತಿರ್ತೈತಿ.
ಹ್ಞೂ
ಇದನ್ನು ಯೋಗ ಏನೈತಿ, ಇದನ್ನು ಮಾಡ್ತಿದ್ರು. ಇಲ್ಲೇ ಈಗ ಒಂದು ಸನಿಯಕ್ಕೆ ಒಂದು ಎಪ್ಪತ್ತು ಎಂಬತ್ತು ವರ್ಷದಿಂದ ಮೈಸೂರು ಕಡೆ ತಮಿಳ್ನಾಡು ಬಾರ್ಡ್ರ್ನಾಗ ಒಬ್ರು ಇದ್ರು ಇದನ್ನು ಮಾಡೋರು, ಇತ್ತಿತ್ಲಾನ ಘಟನೆ.
ಹ್ಞೂ
ಅವರು ಇವನ್ನೆಲ್ಲ ಪ್ರಚಾರ ಮಾಡಿ ತಮ್ಮ ಯೋಗ ಬಲದಿಂದ ಮತ್ತು ತಮ್ಮ ಸಿದ್ಧಿಯಿಂದ ಸಾಕಷ್ಟು ಮಂದಿಗೆ ಬೋಧನೆ, ಒಳ್ಳೆಯ ಬೋಧನೆ ಕೊಟ್ಟು ಕೆಲವರು ಶಿಷ್ಯರು ಮಾಡ್ಕೊಂಡು ಇವನ್ನೆಲ್ಲ ಕಲಿಸಿದ್ರು ಅವರು.
ಹ್ಞೂ
ಅವ್ರವ್ರ ಯೋಗ್ಯತೆಗೆ ಅನುಗುಣವಾಗಿ ಏನೇನು ಕಲಿಸ್ಬೇಕು ಅಂತೇಳಿ. ಎಲ್ಲರಿಗೆ ದೇಹ ಖಂಡನ ಯೋಗ ಕಲ್ಸೋಕೆ ಆಗೋದಿಲ್ಲ.
ಹ್ಞೂ.
ಅಲ್ಲೇ ಕ್ರಿಶ್ಚಿಯನ್ರು ಬಂದು ಏನು ಮಾಡಕತ್ತಿದ್ರು, ಅಲ್ಲಿರುವಂಥ ಜನರನ್ನ ಕ್ರಿಶ್ಚಿಯನ್ರನ್ನಾಗಿ ಮಾಡಕತ್ತಿದ್ರು, ಹಿಂದೂಗಳನ್ನು.
ಕನ್ವರ್ಟ್ ಮಾಡೋಕ್ಕಿಂತ ಹಿಂದೂಗಳನ್ನೇ ಕನ್ವರ್ಟ್ ಮಾಡೋಕ್ಕಿಂತ ಕ್ರಿಶ್ಚಿಯನ್ ಆಗಿ.
ಹಾಂ, ಹಿಂದೂಗಳನ್ನು ಕನ್ವರ್ಟ್ ಮಾಡಕತ್ತಿದ್ ಗುಟ್ಲೇನ ಇವರು ಒಂದು ಪ್ರಭಾವದಿಂದ ಕೆಲವು ಮಂದಿ ಆಗಲಿಲ್ಲ, ಎಷ್ಟೋ ಪ್ರಯತ್ನ ಪಟ್ಟರು ಆಗಲಿಲ್ಲ.
ಹ್ಞೂ ಹ್ಞೂ
ಅದು ಏನಂದ್ರೆ ಅಲ್ಲಿ ಬೇರೆ ದೇಶದೊಳಗಿರೋ ಒಬ್ಬ ಪಾದ್ರಿಗೆ ಗೊತ್ತಾತು, ದೊಡ್ಡ ಪಾದ್ರಿಗೆ.
ಹ್ಞೂ
ಅವ ಏನಂದ, ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ಹಾಕದೈತಿ, ಈ ಒಂದು ತಾಲೂಕು ಈ ಒಂದು ಜಿಲ್ಲೆ ಒಳಗೆ ಮಾತ್ರ ಯಾರೂ ಆಗೋಲ್ರು, ಏನದ ಅಂತಂದು ಅಲ್ಲಿ ಮೆಸೇಜ್ ಹೋತು.
ಹ್ಞೂ ಹ್ಞೂ
ಇಲ್ಲೆಲ್ಲ ಕನ್ವರ್ಟ್ ಏನು ಆಕಾರ್ಲಿ ಇವರು, ಇರ್ ಇವ್ರು ಎಷ್ಟು ಮಂದಿ ಕನ್ವರ್ಟ್ ಆದರು, ಎಷ್ಟು ಮಂದಿ ಕನ್ವರ್ಟ್ ಆಗೋರು ಅದಾರ, ಮುಂದೆ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕು ಎಲ್ಲ ಅಲ್ಲಿ ಮೆಸೇಜ್ ಹೋಕ್ಕವು ಆ ದೇಶಕ್ಕೆ.
ಹೌದು ಹೌದು. ಹ್ಞೂ
ಅಲ್ಲಿಂದನ ಬಂದು ಇವ್ರು ಇಲ್ಲಿ ಮಾಡ್ತಾರೆ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಮೆಸೇಜ್ ಹೋಗೋದು ಬರೋದು ಅದಾವು, ಹಿಂದೂ ಇತ್ತು ಈಗೂ ಅದಾವು.
ಹಾಂ, ಇರ್ತದೆ. ಈಗಲೂ ಇದ್ದಾವೆ ಬಿಡಿ ಸಂಪರ್ಕ.
ಹಿಂಗಿದ್ದಾಗ ಇದು ಈ ಒಂದು ಜಿಲ್ಲಾದ್ದು ಅಲ್ಲಿಗೆ ಮೆಸೇಜ್ ಹೋತು.
ಹ್ಞೂ
ಅವ್ರು ಏನಂದರು, ಇದನ್ನು ಅಲ್ಲಿ ಯಾಕೆ ಆಗೋಲ್ದು ಏನದು ಅಂದಾಗಿಲ್ಲ, ಅಲ್ಲೊಬ್ಬರು ಸ್ವಾಮಿಗಳದಾರ, ಅವ್ರ ಪ್ರಭಾವದಿಂದ ಅಲ್ಲಿ ಒಟ್ಟ ಯಾರು ನಮ್ಮ ಮಾತಾ ಕೇಳೋದಿಲ್ಲ.
ಹ್ಞೂ ಹ್ಞೂ
ಅವರು ಎಲ್ಲ ನೋಡಿ ಆ ಪಾದ್ರಿ ಏನಂದ, ನಾನು ಹೋಗಿ ಅವ್ನ ಗುರುನ ಬದಲಿ ಮಾಡಿಬಿಡ್ತೀನಿ, ಆ ಗುರುನ ಬದಲಿ ಮಾಡಿಬಿಟ್ಟೆ ಅಂತಾರೆ, ಮುಗಿದು ಗುರು ಬದಲಿಯಾಗಿ ಹಿಂದೆ ಓಸು ಸೀಸಾರ್ ತಾವ ಬದಲಿ ಆಗ್ಬೇಕಲ್ಲ ಅಂತ ವಿಚಾರ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದವ.
ಹಾಂ ಹ್ಞೂ ಹೌದು. ಹ್ಞೂ
ಅವ ಯಾವ ದೇಶದಿಂದ ಬಂದ ಅನ್ನೋದೇನು ಹೇಳೋದು ಬೇಡ.
ಬೇಡ. ಹಾಂ.
ಬಂದು ಇಲ್ಲಿಗೆ ಬಂದು ಏನು ಮಾಡಿದ, ಆ ಪಾದ್ರಿ ಹೆಸ್ರನ್ನ ಗೊತ್ತು ನನಗೆ.
ಹ್ಞೂ
ಬಂದು ಇಲ್ಲಿ ಸೀದಾ ಗುರು ಇದ್ದ ಜಾಗಕ್ಕೆ ಬಂದು ಅವನ ಆಶ್ರಮಕ್ಕೆ ಬಂದು ಎಲ್ಲ ಅದು ಇದು ಚರ್ಚೆ ಮಾಡಿ ಮಾತಾಡಿದ.
ಹ್ಞೂ
ಮಾತಾಡಿ ಇವ್ರನ್ನ ಏನೈತಿ ತನ್ನ ಧರ್ಮಕ್ಕೆ ತೊಗೋಬೇಕಂತ ನೋಡಿದ.
ಹ್ಞೂ
ಲಾಸ್ಟ್ಗೆ ಇವರಲ್ಲಿರುವಂಥ ಯೋಗ ಬಲ, ಇವ್ರ ಸಿದ್ಧಿ ಶಕ್ತಿಯನ್ನು ನೋಡಿ ಆ ಇವ್ರಿಗೆ ಶರಣ ಆಗಿಬಿಟ್ಟವ.
ಹ್ಞೂ ಬಂದವನೇ ಶರಣ ಆಗ್ಬಿಟ್ಟ.
ಬಂದವನ ಶರಣ ಆಗಿಬಿಟ್ಟ, ಮುಂದೆ ಇವ್ರ ಶಿಷ್ಯ ಆದ. ಇವರಿಂದ ನಾವು ಉಪದೇಶ ತೊಗೊಂಡು ಇವ್ರು ಹೇಳಿ ಸಾಧನೆ ಮಾಡಿ ಅವ ಏನದಕ್ಕೆ ಪಾದ್ರಿ ಆದದ್ದನ್ನು ಮರ್ತ, ಇಲ್ಲಿ ಬದ್ಲಿ ಮಾಡೋದು ಮರ್ತ, ಇವ್ರ ಶಿಷ್ಯ ಆಗಿ ಇವ್ರು ಹೇಳಿ ಸಾಧನೆ ಮಾಡ್ಕೊಂಡು ಅವನ ಹೊಂಟ್ಬಿಟ್ರೆ ಮುಗ್ದೋತ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಕೆಲವೊಂದಿಷ್ಟು ಅವನ ಸಾಧನೆ ಮಾಡಿದ.
ಹ್ಞೂ
ಬಹುಶಃ ಸಹ ಈಗ ಅನ್ನದಾನು ಸತ್ತ ನಂಗೆ ಗೊತ್ತಿಲ್ಲ, ಅವ್ರ ಗುರುಗಳಂತೂ ಸಮಾಧಿ ತೊಗೊಂಡ್ರು.
ಹ್ಞೂ ಹ್ಞೂ
ಈ ಟೈಪ್ ಇಲ್ಲೊಬ್ರು ಆಗಿ ಹೋಗ್ಯಾರ ಅದನ್ನು ಮಾಡಿದವರು.
ಅಲ್ಲ, ಇಲ್ಲೇ ಮೈಸೂರು ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಆಗಿರೋದು ಇದು.
ಅಂದ್ರೆ ಇತ್ತಿತ್ತಲಾಗಿ ಈ ಮೈಸೂರು ಮತ್ತು ತಮಿಳ್ನಾಡಿನ ಬಾರ್ಡ್ರನಾಗಿದ್ದ ಜನರಿಗೆ ಸ್ವಲ್ಪ ಗೊತ್ತಿರುತ್ತೆ ಅದು, ನಾ ಹೇಳಿದ್ದು ಯಾರು ಅನ್ನೋದು ಗೊತ್ತಿರುತ್ತೆ.
ಅಂದರೆ ಹೆಸರು ಏನು ಗೊತ್ತಿಲ್ಲ ಅನ್ಸುತ್ತೆ ನಿಮ್ಗೆ?
ಎಲ್ಲವೂ ಏನಂತಂದು ನಂಗೆ ನೆನಪಿಲ್ಲ.
ಹೆಸರು ನೆನಪಿಲ್ಲ.
ಹಾಂ, ಏನೈತಿ ಅವ್ರ ಹೆಸರನ್ನ ಹೇಳಿದ್ರು ನೆನಪಿಲ್ಲ.
ಹಾಂ.
ಇದನ್ನ ಯಾಕೆ ಹೇಳಿದೆ ಅಂತಾರೆ, ಇಂಥ ಯೋಗನ
ವೇಮನ.
ಮಾಡಿದಂಥವ್ರು ಯಾರು ಅಂತಂದು ಪ್ರಶ್ನೆ ಬಂದಾಗ ಕೆಲವ್ರು ಈಗ ಒಂದು ಮುನ್ನೂರು ನಾಲ್ಕುನೂರು ಐನೂರು ವರ್ಷದಿಂದ ಆಗಿ ಹೋಗ್ಯಾರ.
ಹ್ಞೂ
ಈಗ ಸದ್ಯ ನೂರು ವರ್ಷದಿಂದ ಅಂದ್ರೆ ಇವ್ರದ್ದೊಂದು ನೆನಪಿತ್ತು ನನಗೆ.
ಹ್ಞೂ ಅಂದರೆ ಈಗ ವೇಮನವರು ಇದೇ ಯೋಗ ಮಾಡಿದಾರಂತ.
ಅಂಥದ್ದು ಒಂದು ಯೋಗ ಐತಿ, ಅದನ್ನು ಮಾಡ್ಯಾರ. ಹಠಯೋಗ ಮಾಡಿದ ಅವನಿಗೆ ಈ ಯೋಗ ತಾನೇ ಗೊತ್ತಾಗತ್ತ, ಮಾಡ್ತಾನವ.
ಹ್ಞೂ ಹ್ಞೂ
ಸಾಯಿಬಾಬಾನು ಮಾಡ್ತಿದ್ರು. ಹಠಯೋಗ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಉಳಿದ ಯೋಗ ಎಲ್ಲ ತಾನೇ ಇವು ತಿಳಿತಾವು, ಅವ್ನಿಗೆ ಗೊತ್ತಾಗದೇ ಇರೋದು ಯಾವುದೂ ಇಲ್ಲ ಇಲ್ಲ.
ಹ್ಞೂ
ಮೊನ್ನೆ ಒಬ್ರು ಯಾರೋ ಹೇಳಿದರು, ಏನು ಸ್ವಾಮಿಗಳು ಏನಪ್ಪ ಅಂತಂದ್ರೆ ಯೋಗ ಮಾಡಿದ್ನಂದ್ರೆ ಎಲ್ಲ ವೇದ ಉಪನಿಷತ್ ಜ್ಞಾನ ಆಗತ್ತಾ, ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇವ್ರಿಗೆ ಸರಿಯಾಗಿ ಗೊತ್ತಿಲ್ಲ, ಜ್ಞಾನ ಇಲ್ಲ ಅಂತಂದು ಹೇಳಿದರು.
ಹ್ಞೂ
ಅವ್ರಿಗೆ ಯಾರು ಇದನ್ನು ಹೇಳ್ಯಾರ ಅವ್ರಿಗೆ ಜ್ಞಾನ ಇಲ್ಲ.
ಹ್ಞೂ
ಯಾಕಂದ್ರೆ ಉಪನಿಷತ್ತು ಮತ್ತು ವೇದಗಳು ಹೆಂಗೆ ಹುಟ್ಟಿದ್ವು, ಹೆಂಗೆ ಹುಟ್ಟಿದ್ವು?
ಹ್ಞೂ ಜ್ಞಾನದಿಂದ ನೋಡಿ, ಅದು ಸಾಧನೆಯ ಅನುಭವದ ಮೇಲೆ ಹುಟ್ಟಿರುವಂಥವು ಅವೆಲ್ಲ.
ಪ್ರತಿಯೊಬ್ಬ ಋಷಿನೂ ಸಹಿತ ತನ್ನ ಧ್ಯಾನದೊಳಗೆ ಕುಂತಾಗ ತನ್ನಷ್ಟಕ್ಕೆ ತಾನ ಮಂತ್ರ ಸ್ಫುರಣೆಯಾಗಿ ತಾನ ಬರ್ದಿಟ್ರ ಅವನ್ನ ಬರ್ದಿಟ್ರಿಲ್ಲ.
ಅನುಭವಕ್ಕೆ ಬಂದ ಮೇಲೆ ಬರೆದಿಟ್ಟಿರುವಂಥವು. ಹೌದು.
ಮತ್ತು ಹಂಗತೆ ಪ್ರತಿಯೊಬ್ಬ ಋಷಿನೂ ಸಹಿತ ತನ್ನ ಕುಂಡ್ಲಿನಿ ತ ಮ್ಯಾಲೆ ಏರ್ಸ್ಕೊಂಡ್ ಕುಂತಾಗ ಆ ಮಂತ್ರ ಸ್ಫುರಣೆಯಾಗಿ ಅದನ್ನು ಬರೆದಿಟ್ಟದ ವೇ ಮಂತ್ರ ಏನದಾವಲ್ಲ, ಆ ಮಂತ್ರದ ಸಾಲುಗಳು ಅದನ್ನು ಕ್ರೋಢೀಕರಣ ಮಾಡಿಟ್ರ ಅವ ವೇದಗಳು.
ಹ್ಞೂ ಹ್ಞೂ
ಅದು ಯಾವಾಗ ಹಂಗತೆ ಆಕತಿ, ಅವನ ಕುಂಡ್ಲಿನಿ ಶಕ್ತಿ ಜಾಗೃತ ಆಗಿ ಅವನ ಸಮಾಧಿಗೆ ಹೋದಾಗ
ತರ್ಡಾಗಿ ಹಾಂ, ಸಮಾಧಿ ತರ್ಡಾಗಿ ಬಂದಾಗ ಅವೆಲ್ಲ ಗೋಚರ ಆಗ್ತವೆ.
ಒಟ್ಟು ಗೊತ್ತಾಗತ್ತೆ.
ಹೌದು.
ಎಲ್ಲಾರ ಯಾಕೆ ಮಾಡಿದ್ರು ಗೊತ್ತಾಗತ್ತೆ.
ಹ್ಞೂ
ಇಲ್ಲಿ ಅದೇ ಸಾಧನೆನ ಈಗಿನವ್ರು ಮಾಡಿ ಇವ್ರಿಗೆ ತನ್ನಷ್ಟಕ್ಕೆ ತಾನೇ ಎಲ್ಲ ತಿಳಿತಾವೆ.
ಹ್ಞೂ ತಿಳಿಯುತ್ತೆ.
ಅಂದ್ರೆ ಕೆಲವೊಂದಿಷ್ಟು ತಿಳಿತಾವ ಅಂತ ಹೇಳೋದಿಲ್ಲ ನಾ, ಪ್ರತಿಯೊಂದು ಅರ್ಥ ಆಕತಿ.
ಹ್ಞೂ ಹ್ಞೂ
ಇದು ಗೊತ್ತಿಲ್ದಾನ ಇವ್ರು ಅವನ ಅಭ್ಯಾಸ ಮಾಡಿಲ್ಲ, ಅದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತಂದು ಹೇಳ್ಕೊಂತ ಹೊಂಟಾರ ಅಂತಂದು ಯಾರೋ ಬರ್ದಿದ್ರು ಕಾಮೆಂಟ್.
ಹ್ಞೂ ಹ್ಞೂ
ಆಗಾಗ ನೋಡ್ತಿರ್ತಾರೆ ನಾನು, ಇದನ್ನು ಯಾರು ಈ ಟೈಪ್ ಕಾಮೆಂಟ್ ಮಾಡ್ಯಾರ ಮತ್ತು ಅವ್ರ ಗುರುಗಳು ಯಾರದ್ರ ಅವ್ರಿಗೆ ಜ್ಞಾನ ಇರೋದಿಲ್ಲ.
ಆ ಮಟ್ಟದ ಜ್ಞಾನ ಇಲ್ಲ.
ಆ ಮಟ್ಟದ ಜ್ಞಾನನೇ ಇಲ್ಲ. ನಾ ಹೇಳಕತ್ತಿರೋದು ಹೈ ಲೆವೆಲಿನ ವಿಚಾರ ಇವು.
ಹ್ಞೂ ಹ್ಞೂ
ನಾನು ಮುಂಚೆನೇ ಹೇಳಿಬಿಟ್ಟಿನಿ, ನಮ್ಮ ಮಾರ್ಗದಾಗ ಇದ್ದವ್ರು ಇಡೀ ಕರ್ನಾಟಕದಾಗ ಬರೀ ಮೂರ್ನಾಲ್ಕು ಮಂದಿ ಮಾತ್ರ ಅದ್ರ, ಉಳಿದು ಯಾವನೂ ಇಲ್ಲ.
ಹ್ಞೂ
ಬೇಕಾದವನಾಗಿರ್ಲವ, ಯಾವನೂ ಇಲ್ಲ.
ಇಂಥ ಉನ್ನತ ವಿಚಾರನ ಅರ್ಥ ಮಾಡಿಕೊಳ್ಳುವಂಥವ್ರು, ಮಾತಾಡುವಂಥವ್ರು ಇಲ್ಲ.
ಅದು ಮಾತಾಡುವಂಥವ್ರು ಇದ್ರೂ ಲೆಕ್ಕ ಬೇರೆ.
ಅದು ಸಾಧನೆ ಮಾಡಿದವರು.
ನಮ್ಮ ಯೋಗ ವಿದ್ಯೆ ಗೊತ್ತಿದ್ದವರು ಮತ್ತೆ ಯಾರೂ ಇಲ್ಲ ಅಂದಮೇಲೆ ಇಷ್ಟರ ಮೇಲೆ ತಿಳ್ಕೊಬೇಕು. ಅದು ಈ ಈ ವಿಚಾರ ಬರ್ಬೇಕಾದ್ರೆ, ಇವನ್ನೆಲ್ಲ ಹೇಳ್ಬೇಕಾದ್ರೆ ನಮ್ಮವರು ಮಾಡಿದ್ದ ಅನುಭವ ನನಗೆ ಹೇಳ್ಯಾರ ಹಿಂಗ ಅಂತ.
ಹೌದು. ಹ್ಞೂ ಹ್ಞೂ
ಉಪನಿಷತ್ತು ಓದ್ತಾರೆ ಇವ್ರು ಕುಂತ್ಕೊಂಡು. ಆ ಉಪನಿಷತ್ತು ಎಲ್ಲಿಂದ ಬಂದವು?
ಅಲ್ಲ, ಒಬ್ಬರು ಋಷಿ ಋಷಿ ಅನುಭವದಿಂದ ಬಂದಿರುವಂಥವು.
ಅವು ಹಿಂಗೆ ಬಂದವು, ಋಷಿ ಅನುಭವದಿಂದ ಬಂದವು. ಅದನ್ನು ತೊಗೊಂಡು ಓದಿರಿ ಇವಾಗ ಅನುಭವ ಏನಾಕೈತಿ?
ಅನುಭವ ಆಗೋದಿಲ್ಲ, ಓದ್ಬೋದು ಅಷ್ಟೇ, ಅರ್ಥ ಆಗೋದಿಲ್ಲ.
ಅದನ್ನು ಓದ್ತಾನೆ, ಅದು ಸರಿಯಾಗಿ ಅರ್ಥ ಆಗೋದಿಲ್ಲ.
ಅನುಭವಿಸಿ ಮಾತಾಡೋದು ಬೇರೆ, ಸುಮ್ಮನೆ ಓದೋದು ಬೇರೆ. ಅದಕ್ಕೆ ಅದಕ್ಕೂ ಭಾಳ ವ್ಯತ್ಯಾಸ ಇದೆ.
ಆ ಕಾರಣಕ್ಕೆ ಉಪನಿಷತ್ತಿರ್ಬೋದು, ವೇದ ಇರ್ಬೋದು, ಆ ಋಷಿಗಳು ಆ ಯೋಗಿಗಳು ತಮ್ಮ ಕುಂಡಲಿನಿ ಜಾಗೃತ ಆದಂಥ ಟೈಮ್ನೊಳಗೆ ತನ್ನಷ್ಟಕ್ಕೆ ತಾನು ಸ್ಫುರಣೆಯಾಗಿ ಬರೆದಿಟ್ಟದು ಶ್ಲೋಕ ಇರ್ಬೋದು, ಮಂತ್ರ ಇರ್ಬೋದು, ಇವ ಇದರೊಳಗಿರುವಂಥ ಸಾರನ ಉಪನಿಷತ್ತು ಅಥವಾ ವೇದಗಳಾಗಿ ಬಂದವು.
ಹ್ಞೂ ಹ್ಞೂ ಹ್ಞೂ
ವೇದ ಏನಪ್ಪ ಅಂದ್ರೆ ಇಂಥವನ ಬರ್ದನಂತ ಎಲ್ಲಿ ಆಧಾರ ಇಲ್ಲ.
ಇಲ್ಲ ಇಲ್ಲ, ಯಾರೂ ಹೆಸರು ಹೇಳ್ಕೊಂಡಿಲ್ಲ ಬಿಡಿ, ಯಾರೂ ಹೆಸರು ಹೇಳ್ಕೊಂಡಿಲ್ಲ, ಹೆಸರು ಬರೆದಿಲ್ಲ.
ಅದನ್ನೆಲ್ಲ ಹಾಂ
ಯಾವುದೇ ವೇದದಲ್ಲಿ ಆಗಲಿ ಉಪನಿಷತ್ತಲ್ಲಿ ತಮ್ಮ ಹೆಸರುಗಳನ್ನು ಯಾರೂ ಪ್ರಸ್ತಾಪ ಮಾಡಿಲ್ಲ.
ಇವೆಲ್ಲ ವೇದದೊಳಗಿರುವಂಥ ಮಂತ್ರಗಳು ಇಂಥ ಯೋಗಿಗಳು ಋಷಿಮುನಿಗಳಿಗೆ ತಮ್ಮಷ್ಟಕ್ಕೆ ತಾವಾಗ ಗೋಚರಿಸಿ ಕರ ಅವನ್ನೆಲ್ಲ ಕಂಡದ್ದನ್ನು ಬರೆದಿಟ್ರು ಅವರು. ಯಾಜ್ಞವಲ್ಕರು ಇರ್ಬೋದು, ಹಿಂದೆ ಆಗಿ ಹೋದಂಥ ಕೆಲವ್ರು ಬರ್ತಾರಲ್ಲ, ಈ ಟೈಪ್ ಅವೆಲ್ಲ ಹುಟ್ಟ್ಯಾವು.
ಹ್ಞೂ
ಆದ್ರೆ ಪುರಾಣಗಳು ಏನದಾವಲ್ಲ, ಪುರಾಣಗಳನ್ನು ಓದೇ ಅಭ್ಯಾಸ ಮಾಡ್ಬೇಕು, ಅವು ಹಿಂಗತೆ ಗೊತ್ತಾಗಂಗಿಲ್ಲ.
ಹ್ಞೂ
ಇನ್ನು ಇದು ಬಿಟ್ಟು ಭಗವದ್ಗೀತೆ ಓದ್ಬೇಕಂತ, ಭಗವದ್ಗೀತೆ ಓದ್ಬಿಟ್ರೆ ಮೋಕ್ಷ ಆಗ್ಬಿಡುತ್ತಾನ?
ಹ್ಞೂ
ಆದ್ರೆ ಏನು ಮಾಡ್ಬೇಕಂತ ಬರ್ದಾರ ಅದನ್ನು ಮಾಡೋಕ್ಕೊಬ್ಬ ಗುರು ಬೇಕಾ ಬೇಡ?
ಹೌದೌದು.
ಇದನ್ನು ಮಾಡು ಅದನ್ನು ಮಾಡು ಅಂತ ಹೇಳ್ಕೊಂತ ಹೋಗ್ಯಾನ ಕೃಷ್ಣ.
ಹ್ಞೂ
ಅವಾಗ ಅರ್ಜುನ ಕೃಷ್ಣ ಗುರು ಇದ್ದ ಮುಗೀತು.
ಹ್ಞೂ
ಈಗ ಅದರೊಳಗಿರುವಂಥ ತತ್ವಗಳನ್ನು ಆಚರಣೆಗೆ ತರ್ಬೇಕಾದ್ರೆ ಅದನ್ನು ಬರೀ ಓದಿಬಿಟ್ರೆ ಜ್ಞಾನ ಬರಂಗಿಲ್ಲ.
ಹ್ಞೂ
ಅದರೊಳಗೆ ಏನು ಮಾಡ ಅಂತ ಹೇಳ್ಯಾರಲ್ಲ, ಅದನ್ನು ಮಾಡೋದನ್ನು ಹೇಳೋ ಒಬ್ಬ ಬೇಕಲ್ಲ.
ಹೌದೌದು, ಬೇಕಾಗುತ್ತೆ.
ಅಂಥ ಗುರು ಇದ್ರೆ ಅದು ಆಕತಿ.
ಹ್ಞೂ
ಅದನ್ನು ಓದಿದ ತಕ್ಷಣ ನಮ್ಮ ಮೋಕ್ಷ ಆಗತ್ತೆ. ಭಗವದ್ಗೀತೆ ನಮ್ಗೆ ಗೊತ್ತಿಲ್ಲ ಅಂತಲ್ಲ, ಅವನ್ನ ಎಲ್ಲ ನೋಡೀನಿ ನಾನು.
ಹ್ಞೂ
ಯಾವ ಭಗವದ್ಗೀತೆನೇ ಇರಲಿ, ಯಾವ ಜ್ಞಾನ ಸಿಂಧು ಒಳಗೆ ಇರಲಿ, ಮೋಕ್ಷಕ್ಕೆ ಹೋಗುವಂಥದ್ದು ಏನಪ್ಪ ಅಂದ್ರೆ ದಾರಿ ಹಿಂಗೈತಿ ಅಂತ ಹೇಳ್ಯಾರ.
ಹ್ಞೂ
ಆದ್ರೆ ಅದು ಗುರುಬಲ ಇಲ್ದ ಆಗೋದಿಲ್ಲ.
ಹ್ಞೂ
ಯಾವ್ಯಾವ ಅದ ಒಂದು ನಾಲ್ಕು ಪುಸ್ತಕ ಓದ್ಕೊಂಬಂದು ಕುಂತ್ಕೊಂಡು ನಮ್ಗೆ ಕಾಮೆಂಟ್ ಮಾಡೋದಲ್ಲ ಅಲ್ಲಿ.
ಅಲ್ಲ, ಈ ಶಾಸ್ತ್ರ ಗ್ರಂಥಗಳಂದರೆ ಒಂದು ಊರಿಗೆ ಹೋಗೋದಕ್ಕೆ ಒಂದು ನಾಮಫಲಕ ಇದ್ದಂಗೆ, ಹಿಂಗೆ ಹೋದರೆ ಈ ಊರು ಬರುತ್ತೆ ಅಂತೇಳಿ ನಾವು ಅದನ್ನೇ ಗಟ್ಟಿ ಹಿಡ್ಕೊಂಡು ಕುಂತ್ಕೊಂಡ್ರೆ ಊರೇ ಊರಿಗೆ ಹೋಗ್ತೀವ ನಾವು? ಹೋಗೋದಿಲ್ಲ. ಹಂಗೆ ಈಗ ಅರ್ಥ ಆಗೋದಿಲ್ಲ ಕೆಲವರಿಗೆಲ್ಲ ಅದು. ಅದನ್ನು ಸಾಧನೆ ಮಾಡಿದಾಗನೇ ಆ ಗುರಿ ಮುಟ್ಟಕ್ಕೆ ಸಾಧ್ಯ ಇದೆ.
ಈ ಕಾರಣಕ್ಕೆ ಅವನ್ನ ಓದ್ಯಾರ ಅಂತಂದ್ರೆ ಇದು ಹಿಂಗೈತಿ ಅಂತ ತಿಳ್ಕೊಳಕ್ಕೆ. ಆದ್ರೆ ಅದ ದಾರಿ ಅಲ್ಲ, ಆ ದಾರಿ ಹೇಳಕ್ಕೊಬ್ಬ ಬೇಕಿಲ್ಲಿ.
ಹ್ಞೂ ಹೌದೌದು, ಅನುಭವಿಸ್ತವೆ.
ಆವಾಗ ಇವ್ರು ಹೇಳಿದ್ದನ್ನು ಮಾಡ್ಕೊಂತ ಹೋದಾಗ ಅದ್ರಾಗ ಏನೇನು ಹೇಳ್ಯಾರ ಅವು ಗೊತ್ತಾಕ್ಕವು, ಅನುಭವನೂ ಬರ್ತೈತಿ.
ಹ್ಞೂ ಹ್ಞೂ ಹೌದು.
ಆ ಬುಕ್ದಂದಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು. ಇವ್ರು ಮಾತ್ರ ಒರಿಜಿನಲ್ ಗುರುಗಳು, ಇನ್ನುಳಿದವ್ರು ಒರಿಜಿನಲ್ ಗುರುಗಳು ಅಂತಂದು ಅಂದ್ಕೊಂಡು
ಹ್ಞೂ
ಯಾವುದನ್ನು ನಾವೇನಪ್ಪ ಲೆಕ್ಕ ಹಾಕುವಂಗಿಲ್ಲ. ಯಾವ ಹುತ್ತದಾಗ ಯಾವ ಹಾವು ಐತೋ ಅದು ಹುತ್ತ ಬಿಟ್ಟು ಹೊರಬಿದ್ದಂತ ಗೊತ್ತಾಗೋದು.
ಹ್ಞೂ ಹ್ಞೂ.